Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಜಾಹ್ನವಿ ಹೇಳಿದಂತೆ ಆಫೀಸಿನಲ್ಲಿ ಒಂದೆರಡು ಅಕೌಂಟ್ಸ್ ಫೈಲ್ ಚೆಕ್ ಮಾಡುತ್ತಿದ್ದ ಸಿದ್ದು ಆ ಮಧ್ಯಾಹ್ನ. ಹರೀಶ್ರವರ ಜೊತೆ ಕೆಲಸ ಮಾಡುತ್ತಾ ಆ ಮಧ್ಯಾಹ್ನ ಇಬ್ಬರೂ ಕಳೆದಿದ್ದರು. ಸಂಜೆ ಮನೆಗೆ ಹೊರಟು ನಿಂತಾಗ, ಹುಷಾರು ಸಿದ್ದು, ಏನೇ ಬೇಕಾದರೂ ನನಗೆ ಕಾಲ್ ಮಾಡು ಎಂದಿದ್ದರು. ಅವ ತಲೆ ಆಡಿಸಿ ಬೈಕ್ ಹತ್ತಿದ್ದ ಅವಳ ಜೊತೆ. ನನಗ್ಯಾಕೋ ಭಯ ಸಿದ್ದು ಎಂದಳು ಜಾಹ್ನವಿ ಅವನ ಭುಜ ಒತ್ತುತ್ತಾ. ಏನೂ ಆಗೋದಿಲ್ಲ ಜಾಹ್ನವಿ, ಚಿಕ್ಕಮ್ಮ ಏನೇ ಕೇಳಿದ್ರೂ ನೀನು ಸಿದ್ದುನ ನೇರವಾಗಿ ನೀವೇ ಕೇಳಿ ಅಂತ ಹೇಳು, ಆಗ ನಾನು ಮಾತಾಡ್ತೀನಿ ಅವ್ರ ಜೊತೆ ಎಂದವ ಮತ್ತೆ ಧೈರ್ಯ ತುಂಬಿದ ಅವಳಿಗೆ. ಅವರು ಮನೆ ಬಿಟ್ಟು ಹೋಗಿ ಅಂತ ಹೇಳಿದ್ರೆ? ಅದೇ ಭಯ ಅವಳಲ್ಲಿ. ಅವರು ಹಾಗೆಲ್ಲ ಹೇಳೋದಿಲ್ಲ ಎಂದನವ ನಂಬಿಕೆ ಇಟ್ಟುಕೊಂಡೇ. ಇಬ್ಬರೂ ಮತ್ತೆ ಮಾತನಾಡದೆ ಮನೆ ತಲುಪಿದರು. ಇವರಿಬ್ಬರೂ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು ಶೋಭಾ ಮನೆಯ ಬಾಗಿಲಲ್ಲಿ. ಸೊಸೆ ಬರುವಾಗ ದೊಡ್ಡ ಮನೆಯನ್ನೇ ತರುವಳೇನೋ ಎಂಬ ಆಸೆ ಅವರಲ್ಲಿತ್ತು. ಅದೇ ತವಕದಲ್ಲಿ ಕುಳಿತಿದ್ದರು. ಮನೆಯ ಮುಂದೆ ಸಿದ್ದು ಬೈಕ್ ನಿಲ್ಲಿಸುತ್ತಿದ್ದಂತೆ ತಟ್ಟನೆ ಹೊರಬಂದರು. ಸಿದ್ದು ಜಾಹ್ನವಿ ಅವರನ್ನೇ ಗಮನಿಸುತ್ತಾ ಬಾಗಿಲತ್ತ ಬಂದರು. ಶೋಭಾ ಜಾಹ್ನವಿಯನ್ನೇ ನೋಡಿದರು ಏನಾದರೂ ಖುಷಿ ಸುದ್ದಿ ಹೇಳುವಳೇನೋ ಎಂದುಕೊಂಡು. ಅವಳು ಮಾತನಾಡದೆ ಸಿದ್ದು ಜೊತೆ ಒಳನಡೆದಳು. ಅವ ಬ್ಯಾಗ್ ಇಟ್ಟು ಬಾತ್ರೂಮಿಗೆ ಹೋಗುತ್ತಿದ್ದಂತೆ ಜಾಹ್ನವಿಯ ಬಳಿ ಬಂದ ಶೋಭಾರವರು, ಜಾಹ್ನವಿ, ನಾನು ಹೇಳಿದ ಕೆಲಸ ಏನಾಯಿತು ಎಂದು ಕೇಳಿದರು. ಇಲ್ಲ ಆಂಟಿ, ಅದು ಏನು ಹೇಳಬೇಕೆಂದು ತಿಳಿಯದೆ ರಾಗ ಎಳೆದಳು. ಏನು? ಏನಿಲ್ಲ ಅಂದರೆ ನಾನು ಹೇಳಿದ್ದನ್ನು ಕೇಳಿಲ್ವಾ ನೀನು ಸಿದ್ದು ಹತ್ರ? ಅಷ್ಟಕ್ಕೂ ಅವನಿಗ್ಯಾಕೆ ಕೇಳಬೇಕು, ನೀನು ನಿನ್ನ ಅಪ್ಪ ಅಮ್ಮನ ಹತ್ರ ಕೇಳಬೇಕಿತ್ತು ಎಂದರು ಜೋರು ಮಾಡುತ್ತಲೇ. ಇಲ್ಲ ಆಂಟಿ, ನಾನು ಏನೂ ಕೇಳಿಲ್ಲ, ಕೇಳೋದೂ ಇಲ್ಲ. ಇದಕ್ಕೆ ಸಿದ್ದು ಒಪ್ಪಿಗೆ ಕೊಡೋವರೆಗೂ ನಾನು ಯಾರಿಗೂ ಏನೂ ಕೇಳೋದಿಲ್ಲ ಎಂದಳು ಧೈರ್ಯದಿಂದ. ಏನು, ಸಿದ್ದು ಒಪ್ಪಬೇಕಾ? ಹಾಗಾದರೆ ಇವತ್ತೇ ನಿಮ್ಮಿಬ್ಬರಿಗೂ ಈ ಮನೆಯಲ್ಲಿ ಕೊನೆ ದಿನ ಎಂದು ಕಣ್ಣರಳಿಸಿ ಎಚ್ಚರಿಕೆ ಕೊಟ್ಟವರೇ ದುಮುಗುಡುತ್ತಾ ಕುಳಿತರು ಅಲ್ಲಿಯೇ. ಅವರ ಧ್ವನಿಯನ್ನು ಮುಖ ತೊಳೆಯುತ್ತಲೇ ಕೇಳಿದ್ದ ಸಿದ್ದು ಟವೆಲ್ ಹಿಡಿದು ಬಂದವ, ಏನಾಯಿತು ಚಿಕ್ಕಮ್ಮ ಎಂದು ಕೇಳಿದ. ಯಾಕೆ, ನಿನ್ನ ಹೆಂಡತಿ ಏನೂ ಹೇಳಿಲ್ವಾ? ಅವಳನ್ನೇ ಕೇಳು, ಏನಾಗಿದೆ ಅಂತ ಹೇಳ್ತಾಳೆ ಮುಖ ತಿರುಗಿಸಿ ಕೋಪದಿಂದಲೇ ಹೇಳಿದರು. ಅವ ಜಾಹ್ನವಿಯ ಮುಖ ನೋಡಿದ. ಅವರಿಬ್ಬರನ್ನೂ ಒಮ್ಮೆ ನೋಡಿದ ಶೋಭಾರವರು ಸಿದ್ದುಗೆ ಏನೂ ವಿಷಯವೇ ಗೊತ್ತಿಲ್ಲವೆಂದು ತಿಳಿದು, ನಿನ್ನ ಮಾವನ ಹತ್ರ ಒಂದು ಮನೆ ಕೇಳೋದಕ್ಕೆ ಹೇಳಿದ್ದೆ ನಾನು ನಿನ್ನ ಹೆಂಡತಿಗೆ. ಕಾರಣ ಇಷ್ಟೇ, ನಾವೆಲ್ಲ ಒಂದೇ ಮನೆಯಲ್ಲಿ ಇರಬಹುದು, ಬಾಡಿಗೆನೂ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ. ಆದರೆ ನಿನ್ನ ಹೆಂಡತಿ ಕೇಳೋದಕ್ಕೆ ತಯಾರಿಲ್ಲ. ಅವಳಿಗೆ ನಿನ್ನ ಅಪ್ಪಣೆ ಬೇಕಂತೆ. ಅದಕ್ಕೆ ನಿನಗೆ ಹೇಳ್ತಿದ್ದೀನಿ ಸಿದ್ದು, ನಾನು ನಿಮ್ಮ ಮಾವನ ಹತ್ರ ಒಂದು ಮನೆ ಕೇಳು ನೀನು. ನಾವೆಲ್ಲ ಆ ಮನೆಯಲ್ಲಿ ಇರಬಹುದು ಖುಷಿಯಾಗಿ. ಒಂದೇ ಉಸಿರಿನಲ್ಲಿ ಎಲ್ಲವನ್ನೂ ಹೇಳಿದರು. ಇಲ್ಲ ಚಿಕ್ಕಮ್ಮ, ಅದು ಮಾತ್ರ ಸಾಧ್ಯ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ಅವರ ಹತ್ರ ಮನೆ ತಗೊಳ್ಳೋದಿಲ್ಲ, ಒಂದೇ ಮಾತಿನಲ್ಲಿ ಉತ್ತರಿಸಿದ ಅವ ಕೂಡ. ಹಿಂದಿನ ದಿನ ಅವರು ಭಾಗ್ಯರನ್ನು ಭೇಟಿ ಮಾಡಿದ್ದು ಹೇಳಲಿಲ್ಲ. ಅದನ್ನು ಗಮನಿಸಿದ ಸಿದ್ದು ಆದರೂ ಮಾತನಾಡಲಿಲ್ಲ. ಜಾಹ್ನವಿ ಸಿಕ್ಕಿ ಬೀಳಬಾರದಲ್ಲ. ಸಿದ್ದು, ಚೀರಿದರು ಶೋಭಾ ಜೋರಾಗಿ ಎದ್ದು ನಿಂತು. ಯಾರೂ ಮಾತನಾಡಲಿಲ್ಲ. ನಾನು ನಮ್ಮೆಲ್ಲರ ಬಗ್ಗೆನೇ ಯೋಚನೆ ಮಾಡಿ ಹೇಳ್ತಿರೋದು. ಬಾಡಿಗೆ ಮನೆಗೆ ಹೋದರೆ ನಾವು ಬಾಡಿಗೆ ಕೊಡಬೇಕು. ಅದೇ ನಿಮ್ಮ ಮಾವನ ಹತ್ರ ಒಂದು ಮನೆ ಕೇಳಿ ತಗೊಂಡ್ರೆ ಎಲ್ಲರೂ ಒಟ್ಟಿಗೆ ದೊಡ್ಡ ಮನೆಯಲ್ಲಿ ಇರಬಹುದು, ಅರಚಿದರು ತಮ್ಮದೇ ವಾದ ಮಾಡುತ್ತಾ. ಎಲ್ಲರೂ ಒಟ್ಟಿಗೆ ಇರೋ ಅಂಥ ಮನೇನ ಕಟ್ಟಿಸೋಣ ಚಿಕ್ಕಮ್ಮ. ಆದರೆ ಸದ್ಯಕ್ಕೆ ನಾವು ಬಾಡಿಗೆ ಮನೆಗೆ ಹೋಗೋಣ. ಯಾವುದೇ ಕಾರಣಕ್ಕೂ ಅತ್ತೆ ಮಾವನ ಹತ್ರ ಮನೆ ಕೇಳೋದಿಲ್ಲ ನಾನು ಎಂದನವ ತನ್ನ ನಿರ್ಧಾರ ಬದಲಿಸದೆ. ಹೌದಾ, ಇದೇ ನಿಮ್ಮಿಬ್ಬರ ಕೊನೆ ನಿರ್ಧಾರನಾ? ಕೇಳಿದರು ಜಾಹ್ನವಿಯನ್ನು ನೋಡುತ್ತಾ. ಹೌದು ಚಿಕ್ಕಮ್ಮ ಎಂದ ಸಿದ್ದು. ಹಾಗಾದರೆ ನಡೀರಿ ಇಬ್ಬರು ಮನೆಯಿಂದ ಹೊರಗೆ, ಬಾಗಿಲತ್ತ ಕೈ ತೋರಿಸಿ ಎಂದರು ಇಬ್ಬರಿಗೂ. ಅಚ್ಚರಿ ಸಿದ್ಧಾರ್ಥನಿಗಾದರೆ ಭಯ ಜಾಹ್ನವಿಗೆ. ಅಂಬಿಕಾ ನಿಂತು ನೋಡುತ್ತಿದ್ದಳಷ್ಟೇ. ಅದೇ ಸಮಯಕ್ಕೆ ಒಳಬಂದ ವಾಸುರವರು ಶೋಭಾ ಆಡಿದ ಮಾತು ಕೇಳಿ, ಏನು ಮನೆಯಿಂದ ಹೊರಗೆ ಹೋಗ್ಬೇಕಾ, ಯಾಕೆ ಎಂದರು. ಯಾಕಂದರೆ ಅವರಿಬ್ಬರು ಬೀಗ್ರ ಹತ್ರ ಮನೆ ಕೇಳೋದಿಲ್ವಂತೆ. ಸರ್ ಹತ್ರ ಮನೆ ಕೇಳೋದಾ? ಏನು ಮಾತಾಡ್ತಿದ್ಯಾ ಶೋಭಾ ನೀನು? ಅರ್ಥವಾಗದೆ ಕೇಳಿದರು ವಾಸು. ನಾನು ಸರಿಯಾಗಿಯೇ ಮಾತಾಡ್ತಿದ್ದೀನಿ ರೀ. ಅದೃಷ್ಟಲಕ್ಷ್ಮಿ ಮನೆ ಬಾಗಿಲಿಗೆ ಬಂದಾಗ ನಾವೇ ಕಾಲಿಂದ ಒದಿತಿದ್ದೀವಿ ಅನಿಸುತ್ತೆ ನನಗೆ. ಈಗ ನಮಗೆ ಈ ಚಿಕ್ಕ ಮನೆಯಲ್ಲಿ ಇರೋದು ಕಷ್ಟ ಆಗ್ತಿದೆ. ಬಾಡಿಗೆ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದಾನೆ ಸಿದ್ದು. ಅದಕ್ಕೆ ಬಾಡಿಗೆ ಮನೆ ಬೇಡ, ಇವಳ ಅಪ್ಪನ ಹತ್ರ ಮನೆ ಕೇಳೋದಕ್ಕೆ ಹೇಳಿದೆ. ಕೋಟಿಗಟ್ಟಲೆ ಆಸ್ತಿ ಇರೋರಿಗೆ ಒಂದು ಮನೆ ಕೊಡೋದು ದೊಡ್ಡದಲ್ಲ ಅಲ್ವಾ? ಆದರೆ ಇವರಿಬ್ಬರು ಕೇಳೋದಿಲ್ಲ ಅಂತಿದ್ದಾರೆ. ಅದಕ್ಕೆ ಇವರಿಗೆ ನನ್ನ ಮನೆಯಲ್ಲಿ ಜಾಗ ಇಲ್ಲ, ಮನೆ ಒಳಗೆ ಬರೋದಾದರೆ ಬೀಗ್ರ ಹತ್ರ ಮನೆ ತಗೊಂಡೇ ಬರಲಿ ಎಂದರು ಸಿದ್ದು ಮತ್ತು ಜಾಹ್ನವಿಯನ್ನು ಕೋಪದಿಂದ ದಿಟ್ಟಿಸುತ್ತಾ. ಈ ಮಾತಿಗೆ ಅವರಷ್ಟೇ ಅಲ್ಲ ಶೋಭಾ, ನನಗೂ ಒಪ್ಪಿಗೆ ಇಲ್ಲ ಎಂದರು ವಾಸು. ಹಾಗಾದರೆ ನೀವು ಹೋಗಿ ಇವ್ರ ಜೊತೆ, ಗಂಡನಿಗೂ ಬಿಡಲಿಲ್ಲ ಈ ಹೆಂಗಸು. ಚಿಕ್ಕಮ್ಮ, ಅತ್ತೆ ಮಾವನ ಹತ್ರ ಮನೆ ಕೇಳೋದು ತಪ್ಪಾಗುತ್ತೆ. ಇದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಮದುವೆಗೂ ಮೊದಲೇ ನಾನು ಇದೆಲ್ಲದರ ಬಗ್ಗೆ ಹೇಳಿದ್ದೀನಿ. ಆದರೂ ಯಾಕೆ ನೀವು ಪದೇ ಪದೇ ಈ ವಿಷಯ ತೆಗಿತಿದ್ದೀರಾ ಕೇಳಿದ ಸಿದ್ದು.
ಅದು ಆಗ, ಆದರೆ ಈಗ ನೋಡು, ನಿನ್ನ ಮದುವೆ ಆಗಿದ್ದರಿಂದ ನಮಗೆ ಎಷ್ಟು ತೊಂದರೆ ಆಗ್ತಿದೆ ಅಂತ. ನನ್ನ ಮಗ ಮನೆಯಿಂದ ಹೊರಗಡೆ ಮಲಗ್ತಿದ್ದಾನೆ. ಹೆತ್ತ ತಾಯಿ ನಾನು, ಎಷ್ಟು ಸಂಕಟ ಆಗುತ್ತೆ ಗೊತ್ತಾ ನನಗೆ? ಒಂದೇ ಸಮನೆ ಚೀರುತ್ತಲೇ ಇದ್ದರು. ಅದಕ್ಕೆ ಬಾಡಿಗೆ ಮನೆ ಹೋಗೋಣ ಅಂತ ಹೇಳಿದ್ನಲ್ಲ ಚಿಕ್ಕಮ್ಮ ಎಂದ ಸಿದ್ದು. ಹಾಂ ಆಂಟಿ, ಸದ್ಯಕ್ಕೆ ಬಾಡಿಗೆ ಮನೆಗೆ ಹೋಗೋಣ, ಆಮೇಲೆ ನಾವೇ ದೊಡ್ಡ ಮನೆ ಕಟ್ಟಿಸೋಣ ಎಂದಳು ಜಾಹ್ನವಿ. ಏಯ್, ಬೇಕಾಗಿಲ್ಲವೇ ನನಗೆ ನೀನು ಕಟ್ಟಿಸೋ ಮನೆ? ಇದು ನನ್ನ ಮನೆ, ನನ್ನ ಗಂಡನ ಮನೆ. ನಿಮ್ಮ ಬಟ್ಟೆನೆಲ್ಲ ಬ್ಯಾಗ್ಗೆ ತುಂಬಿಕೊಂಡು ನೀವಿಬ್ಬರು ಹೋಗ್ತೀರಿ ಇಲ್ಲಿಂದ ಎಂದರು ಚೂರೂ ಕರುಣೆಯೇ ಇಲ್ಲದಂತೆ. ಇಲ್ಲ ಚಿಕ್ಕಮ್ಮ, ನಾವು ಈ ಮನೆ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಎಂದ ಸಿದ್ದು. ಶೋಭಾ ಹೀಗೆ ಹಠ ಹಿಡಿದು ಕುಳಿತಿದ್ದು ಅವನಿಗೆ ಅಚ್ಚರಿಯೇ ಆಗಿತ್ತು. ತನ್ನನ್ನು ಮನೆಯಿಂದ ಹೊರಗೆ ಕಳುಹಿಸುವರೆಂಬ ಊಹೆ ಇರಲಿಲ್ಲ ಅವನಿಗೆ. ಮಧ್ಯಾಹ್ನ ಜಾಹ್ನವಿ ಹೇಳಿದಾಗಲೂ ಅವ ತಳ್ಳಿ ಹಾಕಿದ್ದ ಆ ಮಾತನ್ನು. ಅದು ಹೇಗೆ ಹೋಗೋದಿಲ್ಲ ಅಂತ ನೋಡ್ತೀನಿ ನಾನು. ಇದು ನನ್ನ ಮನೆ, ನನ್ನ ಗಂಡನ ಮನೆ. ನಿಮ್ಮಪ್ಪ ಹೇಗಿದ್ರು ನಿನಗೆ ಅಂತ ಸೈಟ್ ತೊಗೊಂಡಿದ್ದಾರಲ್ಲ, ಹೋಗಿ ಗಂಡ ಹೆಂಡತಿ ಇಬ್ಬರು ಅಲ್ಲೇ ಗುಡಿಸಲು ಕಟ್ಕೊಂಡು ಇರಿ ಹಾಯಾಗಿ. ಸಿದ್ದು, ಇವಳು ರಾಕ್ಷಸಿ ಕಣೋ, ನಿನಗೆ ಇದು ಒಳ್ಳೆ ಅವಕಾಶನೇ. ಸುಮ್ಮನೆ ನೀನು ಜಾಹ್ನವಿನ ಕರ್ಕೊಂಡು ಹೋಗ್ಬಿಡು ಈ ಮನೆಯಿಂದ ಹೊರಗೆ, ಅದೇ ಒಳ್ಳೆಯದು ಎಂದರು ವಾಸು. ಮಗ ಇನ್ನೂ ಶೋಭಾರವರ ಮುಂದೆ ತಲೆಬಾಗುವುದು ಇಷ್ಟವಿರಲಿಲ್ಲ ಅವರಿಗೆ. ಹಾಗಾಗಿ ಅವರು ಮನೆಯಿಂದ ಹೊರಹೋಗಲು ಹೇಳಿದರು, ಅವ ಇನ್ನಾದರೂ ನೆಮ್ಮದಿಯಿಂದ ಇರಲೆಂದು. ಅಪ್ಪ, ಇದೇನು ಹೇಳ್ತಿದ್ದೀರಾ ನೀವು ಎಂದನವ ಅವರತ್ತ ನೋಡುತ್ತಾ. ನೋಡು, ನಿಮ್ಮಪ್ಪನೇ ನಿನಗೆ ಮನೆ ಬಿಟ್ಟು ಹೋಗೋದಕ್ಕೆ ಹೇಳ್ತಿದ್ದಾರೆ, ಹೋಗು ಹಾಗಾದರೆ ನೀನು ಎಂದರು ಶೋಭಾ. ಹೌದು ಸಿದ್ದು, ನಾನೇ ಹೇಳ್ತಿದ್ದೀನಿ, ನಿನಗೆ ಈ ಮನೆಯಲ್ಲಿ ಇದ್ದರೆ ನೆಮ್ಮದಿ ಇರೋದಿಲ್ಲ. ಸುಮ್ಮನೆ ಜಾಹ್ನವಿ ಜೊತೆ ಸರ್ ಮನೆಗೆ ಹೋಗು ಎಂದರು. ಇಲ್ಲ ಅಪ್ಪ, ನಾನು ಮಾವನ ಮನೆಯಲ್ಲಿ ಇರೋದಿಲ್ಲ ಎಂದನವ. ಈ ಮನೆಯಿಂದ ಹೊರಗೆ ಕಳುಹಿಸಿದರೆ ರಮೇಶ್ರವರ ಮನೆಯಲ್ಲೇ ಇವರಿಬ್ಬರೂ ಹೋಗಿ ಇರುವರು. ಆಗ ತಾವು ಹೋಗಿ ಮತ್ತೊಮ್ಮೆ ಮನೆ ಕೇಳಿ ಇವರಿಬ್ಬರನ್ನು ಕರೆತಂದರಾಯಿತೆಂಬ ಶೋಭಾರವರ ಯೋಚನೆ ಯಾರಿಗೂ ತಿಳಿಯದು ಇನ್ನು. ಎಲ್ಲಿಗಾದರೂ ಹೋಗಿ ನೀವು, ಆದರೆ ಈ ಮನೆಯಲ್ಲಿ ಇರೋದಕ್ಕೆ ನಾನು ಬಿಡೋದಿಲ್ಲ. ಒಂದು ಬೀಗರ ಮನೆಗೆ ಹೋಗಿ ಅವ್ರ ಹತ್ರ ಮನೆ ತಗೊಂಡು ಬನ್ನಿ, ಇಲ್ಲವಾ ನೀವು ಈ ಮನೆಯಿಂದ ದೂರ ಇರಿ ಅಷ್ಟೇ. ಇದು ನನ್ನ ಕೊನೆ ನಿರ್ಧಾರ ಎಂದ ಶೋಭಾರವರು ಅಲ್ಲಿಯೇ ಚೇರಿನಲ್ಲಿ ಕುಳಿತರು. ಆಂಟಿ, ಈ ಥರ ನಿರ್ಧಾರ ಬೇಡ ಆಂಟಿ, ಸ್ವಲ್ಪ ದಿನ ಅಷ್ಟೇ, ನಾವೇ ಮನೆ ಕಟ್ಟಿಸೋದಕ್ಕೆ ಶುರು ಮಾಡೋಣ ಎಂದಳು ಜಾಹ್ನವಿ. ಅಮ್ಮ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ನೀನು? ಅಣ್ಣ ಅತ್ತಿಗೆ ಇಲ್ಲೇ ಇರಲಿ ಅಮ್ಮ ಎಂದಳು ಅಂಬಿಕಾ. ಮಾತನಾಡಲಿಲ್ಲ ಶೋಭಾ. ಸಿದ್ದು, ಅವಳಿಗೆ ಎಷ್ಟೇ ಹೇಳಿದರೂ ಬದಲಾಗೋದಿಲ್ಲ ಅವಳು. ಅದಕ್ಕೆ ಹೇಳ್ತಿದ್ದೀನಲ್ಲ, ನೀವೇ ಜಾಣರಾಗಿ ಈ ಮನೆಯಿಂದ ದೂರ ಇರಿ, ಆಗ ಬುದ್ಧಿ ಬರುತ್ತೆ ಇವಳಿಗೆ. ಹೋಗು, ನಿನ್ನ ಬಟ್ಟೆನೆಲ್ಲ ತಗೊಂಡು ಸರ್ ಮನೆಗೆ ಹೋಗು ಮತ್ತೊಮ್ಮೆ ಎಂದರು ವಾಸು.
ಇಲ್ಲ ಅಪ್ಪ, ನಾನು ಈ ಮನೆ ಬಿಟ್ಟು ಹೋಗೋದಿಲ್ಲ ಎಂದ ಸಿದ್ದು. ಅವನ ಮಾತಿಗೆ ತಲೆ ಎತ್ತಿ ನೋಡಿದ ಶೋಭಾ, ಏನು ಹೋಗೋದಿಲ್ವಾ? ಅದು ಹೇಗೆ ಹೋಗೋದಿಲ್ಲ ನೀವು, ನೋಡ್ತೀನಿ ನಾನು ಎಂದವರೇ ಮೇಲೆದ್ದು ಕೋಣೆಗೆ ಹೋಗಿ ಅಲ್ಲಿಯೇ ಇದ್ದ ಒಂದು ಚೀಲದಲ್ಲಿ ಸಿದ್ದುನ ಬಟ್ಟೆಗಳನ್ನು ತುಂಬಲು ಶುರು ಮಾಡಿದರು. ಅವರ ಹಿಂದೆಯೇ ಕೋಣೆಗೆ ಬಂದ ಸಿದ್ದು, ಚಿಕ್ಕಮ್ಮ ಇದೇನು ಮಾಡ್ತಿದ್ದೀರಾ ನೀವು, ಬಿಡಿ ಎಂದು ಅವರ ಕೈಯಿಂದ ಬ್ಯಾಗ್ ಕಸಿದುಕೊಳ್ಳಲು ನೋಡಿದ. ಚೂರೂ ಕದಲದ ಹೆಂಗಸು ಬ್ಯಾಗಿನಲ್ಲಿ ಅವನ ಬಟ್ಟೆಗಳನ್ನು ತುಂಬಿಕೊಂಡು ಕೋಣೆಯಿಂದ ಹೊರಬಂದು ಬಾಗಿಲತ್ತ ಎಸೆದರು. ಅದೇ ಕ್ಷಣ ಮತ್ತೆ ಕೋಣೆಗೆ ಹೋಗಿ ಜಾಹ್ನವಿಯ ಬ್ಯಾಗ್ ಹಿಡಿದು ಬಂದು ಅದನ್ನು ಬಾಗಿಲತ್ತ ಎಸೆದು, ಹೋಗಿ ಇಲ್ಲಿಂದ ಎಂದರು. ಆಂಟಿ, ಪ್ಲೀಸ್ ಆಂಟಿ, ಈ ಥರ ಎಲ್ಲ ಮಾಡಬೇಡಿ ಎಂದಳು ಜಾಹ್ನವಿ. ಅವಳಿಗೆ ಇದೆಲ್ಲವೂ ಹೊಸದು, ಹಾಗಾಗಿ ಹೆದರಿದ್ದಳು ಚೂರು. ಅದನ್ನೆಲ್ಲ ಹೇಳೋದಕ್ಕೆ ನೀನ್ಯಾರು ಎನ್ನುತ್ತಾ ಅವಳತ್ತ ಬಂದವರೇ ಅವಳ ಕೈ ಹಿಡಿದು ನಡಿ ಇಲ್ಲಿಂದ ಎಂದು ಬಾಗಿಲತ್ತ ದೂಡಿದರು. ಬೀಳದೆ ನಾಲ್ಕು ಹೆಜ್ಜೆ ಬಾಗಿದಳು ಜಾಹ್ನವಿ. ಅವಳು ಬೀಳುವಳೇನೋ ಎಂದು ಹೆದರಿದ ಸಿದ್ದು, ಜಾಹ್ನವಿ ಎಂದು ಅವಳತ್ತ ಬಂದು ತೋಳು ಬಳಸಿ ನಿಂತ. ಆ ಹುಡುಗಿಯ ಕಣ್ತುಂಬಿದವು. ಪಿಚ್ಚೆನಿಸಿತು ಅವಳ ಮೊಗ ಕಂಡು. ಸಣ್ಣ ಕೋಪವೂ ಮೂಡಿತು ಚಿಕ್ಕಮ್ಮನ ಮೇಲೆ. ಚಿಕ್ಕಮ್ಮ, ಯಾಕೆ ಈ ಥರ ಮಾಡ್ತಿದ್ದೀರಾ ನೀವಿವತ್ತು? ಕೋಪದಲ್ಲೇ ಕೇಳಿದ. ಯಾಕಂದರೆ ಇದು ನನ್ನ ಮನೆ, ನೀವಿಬ್ಬರು ನನ್ನ ಮನೆಯಲ್ಲಿರೋದು ನನಗೆ ಇಷ್ಟ ಇಲ್ಲ. ನಿಮ್ಮಿಬ್ಬರಿಂದಾನೇ ನನ್ನ ಮಗ ಮನೆಯಿಂದ ದೂರ ಇದ್ದಾನೆ. ಆದರೆ ನಿಮಗೆ ಅದ್ರ ಯೋಚನೆಯೇ ಇಲ್ಲ. ನನಗೆ ನನ್ನ ಮಗ ಮುಖ್ಯ. ನೀವಿಬ್ಬರೂ ನನ್ನ ಇಷ್ಟದಂತೆ ಇವಳ ತಂದೆ ಹತ್ರ ದೊಡ್ಡ ಮನೆ ಕೇಳೋದಿಲ್ಲ ಅಂದಮೇಲೆ ನಾನು ನಿಮಗೆ ಈ ಮನೆಯಲ್ಲಿ ಜಾಗ ಕೊಡೋದಿಲ್ಲ ಎಂದರು ಮತ್ತದೇ ಅಹಂಕಾರದಿಂದ. ಅದು ಮಾತ್ರ ಯಾವತ್ತೂ ಸಾಧ್ಯ ಇಲ್ಲ ಚಿಕ್ಕಮ್ಮ. ನಿಮ್ಮ ಈ ಹಠಕ್ಕೆ ನಾನು ನನ್ನ ಸ್ವಾಭಿಮಾನ ಮಾರೋದಿಲ್ಲ ಎಂದ ಬಿರುಸಾಗಿಯೇ. ಸಾಕಾಗಿತ್ತವನಿಗೆ ಅವರ ಆ ಸ್ವಾರ್ಥ, ಕೋಪ, ಒರಟುತನ. ಅದರಲ್ಲೂ ಜಾಹ್ನವಿಗೆ ತೊಂದರೆ ಅನುಭವಿಸುತ್ತಿರುವುದು ಅವನಿಗೆ ಸಂಕಟ ಎನ್ನಿಸಿತ್ತು. ಈಗವಳ ಕಣ್ಣೀರು ನೋಡಿ ಕೋಪವೂ ಬಂದಿತ್ತು. ಹಾಗಾದರೆ ಈ ಮನೆಯಿಂದ ಹೋಗ್ತೀರಿ ಅಂತ ಹೇಳಿದ್ನಲ್ಲ ಮತ್ತೆ ಚೀರಿದರು. ಸರಿ, ಹೋಗ್ತೀವಿ ಎಂದ ಸಿದ್ದು ಕೋಣೆಗೆ ಬಂದು ಉಳಿದ ತನ್ನ ವಸ್ತುಗಳನ್ನು ಬ್ಯಾಗಿನಲ್ಲಿ ತುಂಬತೊಡಗಿದ. ಅವನ ಹಿಂದೆಯೇ ಬಂದ ಜಾಹ್ನವಿ, ಸಿದ್ದು ಇದೇನು ಮಾಡ್ತಿದೀಯ ನೀನು ಎಂದು ಕೇಳಿದಳು. ನಿನ್ನ ವಸ್ತುಗಳನ್ನ ತಗೋ ಜಾಹ್ನವಿ, ನಾವು ಇಲ್ಲಿಂದ ಹೋಗೋಣ ಎಂದ. ಮತ್ತವನಿಗೆ ಏನನ್ನೂ ಹೇಳಲು ತೋಚಲಿಲ್ಲ ಅವಳಿಗೆ. ಉಳಿದ ತನ್ನ ವಸ್ತುಗಳನ್ನು ಅವ ಹಿಡಿದಿದ್ದ ಬ್ಯಾಗಿನಲ್ಲಿ ತುಂಬಿದಳು. ಸಿದ್ದು ಅವಳ ಒಡವೆಗಳನ್ನು ಕೂಡ ಬ್ಯಾಗಿಗೆ ಹಾಕಿಕೊಂಡ.
ತನ್ನ ಚಿಕ್ಕಮ್ಮನ ಮೇಲೆ ನಂಬಿಕೆಯೇ ಹೊರಟು ಹೋಗಿತ್ತವನಿಗೆ ಈ ಬಾರಿ. ಕೊನೆಯಲ್ಲಿ ಕುಮುದಾ ಫೋಟೋ ಕೂಡ ಆ ಬ್ಯಾಗಿನಲ್ಲಿ ತುರುಕಿ ಕೋಣೆಯಿಂದ ಹೊರಬಂದು ನಿಂತ. ಶೋಭಾ ಅವರತ್ತ ನೋಡಲೂ ಇಲ್ಲ. ಅಂಬಿಕಾ ಅಳುತ್ತಿದ್ದಳು. ವಾಸು ನಿಸ್ಸಹಾಯಕರಾಗಿ ನಿಂತಿದ್ದರು. ಆದರೆ ಮಗನನ್ನು ತಡೆಯುವ ಪ್ರಯತ್ನ ಮಾಡಲಿಲ್ಲ ಅವರು. ಅದೇ ಸರಿ ಎನ್ನಿಸಿತ್ತವರಿಗೆ. ಅಂಬಿಕಾ, ಏನೇ ಇದ್ರೂ ನನಗೆ ಕಾಲ್ ಮಾಡು. ಈ ಅಣ್ಣ ನಿನಗೋಸ್ಕರ ಯಾವಾಗಲೂ ಇರ್ತಾನೆ ಎಂದ ಅವಳತ್ತ ನೋಡಿ. ಅಣ್ಣಾ ಎನ್ನುತ್ತ ಓಡಿ ಬಂದು ತಬ್ಬಿದಳು ಅಂಬಿಕಾ ಅವನನ್ನು. ಅವಳ ತಲೆ ಸವರಿದ ಸಿದ್ದು. ಅವನ ಕಣ್ಣಲ್ಲೂ ನೀರು ತುಂಬಿತು. ಅಪ್ಪ, ಹೋಗ್ಬರ್ತೀವಿ ಎಂದ ವಾಸುರನ್ನು ನೋಡುತ್ತ. ಮತ್ತೆ ಬರಬೇಡ ಸಿದ್ದು ಈ ಮನೆಗೆ. ಖುಷಿಯಾಗಿರು ನೀನು ಅಷ್ಟೇ ಎಂದರು ವಾಸು. ಅವನ ಮಾವ ಮನೆ ಕೊಟ್ರೆ ಬರಬಹುದು ಇಲ್ಲಿಗೆ ನಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ. ಕುಟುಂಬದ ಮೇಲೆ ತುಂಬ ಪ್ರೀತಿ ಅಲ್ವಾ ನಿಮ್ಮ ಮಗನಿಗೆ ಕೊಂಕಾಡಿದರು ಶೋಭಾ. ಅದು ಸಾಧ್ಯನೇ ಇಲ್ಲ ಚಿಕ್ಕಮ್ಮ. ಆದರೆ ಕುಟುಂಬದ ಮೇಲಿರೋ ನನ್ನ ಪ್ರೀತಿ ಯಾವತ್ತೂ ಕಡಿಮೆ ಆಗೋದಿಲ್ಲ ದಿಟ್ಟವಾಗಿ ನುಡಿದ ಈ ಬಾರಿ. ಮೂಗು ತಿರುವಿದರು ಶೋಭಾ. ಬಾ ಜಾಹ್ನವಿ ಪಕ್ಕದಲ್ಲಿ ನಿಂತವಳತ್ತ ನೋಡಿ ಕೈ ಚಾಚಿದ. ಅವನ ಕೈಯಲ್ಲಿ ಕೈ ಬೆಸೆದಳು ಹುಡುಗಿ. ಬರ್ತೀನಿ ಅಪ್ಪ ಎಂದವ ಅಲ್ಲಿದ್ದ ಬ್ಯಾಗ್ ಹಿಡಿದು ಮನೆಯಿಂದ ಹೊರಗೆ ಕಾಲಿಟ್ಟನಷ್ಟೇ. ಶೋಭಾ ಬೇಗನೆ ಬಂದು ಬಾಗಿಲು ಹಾಕಿದರು. ಮನ ಒದ್ದಾಡಿತು ಹುಡುಗನಿಗೆ. ಬೀದಿಯ ಅಕ್ಕಪಕ್ಕದ ಜನ ನಿಂತು ನೋಡುತ್ತಿದ್ದರು. ಜಾಹ್ನವಿ ಅಳುತ್ತಿದ್ದಳು. ಆ ಕತ್ತಲಲ್ಲಿ ಅವಳನ್ನು ಕರೆದುಕೊಂಡು ಎಲ್ಲಿಗೆ ಹೋಗುವನೋ ಇವ ಈಗ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.